துப்பீத்தீங்க சி நான் எல்லாரும் கரீத்தீன் மேலே டெஃபினெட்லி அவங்க கரையோ பிரயா ಡೆಫಿನೆಟ್ಲಿ ಅವರನ್ನು ಕರೆಯುವ ಪ್ರಯತ್ನ ಮಾಡಿ ಮಾಡಲಿರ್ತೀನಿ ಐ ಟ್ರೈ ಟು ರೀಚ್ ಐ ಐ ಐ ಕೋ ರೀಚ್ ಸೊ ತುಂಬ ಪ್ರೀತಿಯಿಂದ ಅವರನ್ನು ಕೂಡ ಇಲ್ಲೇ ಕರಿತೀವಿ ನಾವು ಅಂದರೆ ಎಷ್ಟು ಜನ ಸೇರಿದ್ರು ಅದಕ್ಕೆ ಆಗೋ ಥರನೇ ಎಲ್ಲ ಪ್ಲಾನ್ ಇಟ್ಕೊಂಡಿದ್ದೀವಿ ಅದನ್ನು ನೋಡಿಕೊಂಡು ಅಂದರೆ ಈಗ ಸದ್ಯಕ್ಕೆ ನಮ್ಮ ಟೀಮ್ ಜೊತೆ ಮಾತಾಡಬೇಕು ಎಷ್ಟು ಜನ ಎಕ್ಸ್ಪೆಕ್ಟ್ ಮಾಡ್ತಾರೆ ಏನ್ ವ್ಯಕ್ತ ಅಂತ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಡ್ತೀನಿ ನಿಮ್ಮ ಮಹಿಳಾ ಅಭಿಮಾನಿಗಳಿಗೆ ಏನಾದರೂ ಹೇಳ್ತೀರಾ ಅವ್ರಿಗಲ್ಲ ತುಂಬಾ ಖುಷಿಯಾಗಿದ್ದಾರೆ